ಸ್ನೇಹಿತರೆ, ಜಗತ್ತು ಎಂತಹ ವಿಚಿತ್ರ ಅಲ್ವಾ? ಎಷ್ಟೋ ಮನುಷ್ಯರನ್ನ ನೋಡ್ತೇವೆ, ಅವರ ಶರೀರದಲ್ಲಿ ಆಡಂಬರವೇ ಇರೋದಿಲ್ಲ. ಇನ್ನು ಎಷ್ಟೋ ಆಡಂಬರಿಗಳನ್ನ ನೋಡ್ತೇವೆ, ಆ ಶರೀರದಲ್ಲಿ ಮನುಷ್ಯರೇ ಇರೋದಿಲ್ಲ. ಕೆಲವರು ಅರ್ಥ ಆಗಬೇಕೆಂಬ ಯೋಚನೆಯಿಂದ ಇನ್ನೊಬ್ಬರ ಮಾತನ್ನ ಕೇಳಿಸಿಕೊಳ್ಳೋದಿಲ್ಲ. ಮರಳಿ ಉತ್ತರಿಸುವುದು ಹೇಗೆಂದೋ, ತಪ್ಪುಗಳು ಸಿಗುವುದೆಂದೋ ಆ ಯೋಚನೆಯಿಂದಲೇ ಕೇಳಿಸಿಕೊಳ್ಳುತ್ತಿರುತ್ತಾರೆ. ಮನುಷ್ಯನಿಗೆ ಭೂಮಿ ಮೇಲಾಸೆ, ಭೂಮಿಗೂ ಮನುಷ್ಯನ ಮೇಲಾಸೆ. ಕೊನೆಗೂ ಗೆಲ್ಲೋದು ಭೂಮಿಯೇ ಹೊರತು ಮನುಷ್ಯ ಅಲ್ಲ ಅಂತ ಗೊತ್ತಿದ್ದರೂ ಮನುಷ್ಯ ತಾನು ಇಷ್ಟು ಭೂಮಿಯ ಒಡೆಯ ಎಂದು ಬೀಗುತ್ತಿರುತ್ತಾನೆ. ಮನೆ ಕಟ್ಟಲು ಹಣ ಬೇಕು, ಮನಸ್ಸು ಕಟ್ಟಲು ಗುಣ ಬೇಕು. ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ನೆಲೆಸುತ್ತಾರೆ. ಹಾಗಂತ ಗುಣದಿಂದ ಕಟ್ಟಿದ ಮನಸ್ಸಿನಲ್ಲಿ ಯೋಗ್ಯರಷ್ಟೇ ನೆಲೆಸುತ್ತಾರೆ. ನಾವು ನಡೆಯಲು ಕಲಿಯದೇ ಇದ್ದಾಗ ಜನ ನಮ್ಮನ್ನು ಬೀಳಲು ಬಿಡುತ್ತಿರಲಿಲ್ಲ. ಯಾವಾಗ ನಾವು ನಡೆಯಲು ಕಲಿತೆವೋ ಜನ ಹೆಜ್ಜೆ ಹೆಜ್ಜೆಗೂ ನಮ್ಮನ್ನ ಬೀಳಿಸಲು ಯತ್ನಿಸುತ್ತಿರುತ್ತಾರೆ. ದಿಬ್ಬಣದಲ್ಲಿ ಮದುಮಗ ಹಿಂದಿರುತ್ತಾನೆ, ಉಳಿದವರು ಮುಂದೆ ನಡೆಯುತ್ತಿರುತ್ತಾರೆ. ಅದೇ ಅಂತಿಮ ಯಾತ್ರೆಯಲ್ಲಿ ಮೃತದೇಹ ಮುಂದಿರುತ್ತದೆ, ಉಳಿದವರು ಹಿಂದೆ ನಡೆಯುತ್ತಿರುತ್ತಾರೆ. ಅಂದರೆ ಜನ ಯಾವತ್ತೂ ಖುಷಿಯಲ್ಲಿ ಮುಂದಿರುತ್ತಾರೆ, ದುಃಖದಲ್ಲಿ ಹಿಂದಿರುತ್ತಾರೆ. ಇನ್ನೂ ವಿಚಿತ್ರ ಅಂದರೆ ಮೇಣದ ಬತ್ತಿ ಹಚ್ಚಿ ಮೃತರನ್ನ ಸ್ಮರಿಸುತ್ತೇವೆ ಹಾಗೂ ಹಚ್ಚಿದ ಮೇಣದ ಬತ್ತಿಯನ್ನು ಆರಿಸಿ ಇದ್ದವರ ಹುಟ್ಟುಹಬ್ಬ ಆಚರಿಸುತ್ತೇವೆ. ಜೀವಹಾನಿಯ ಮದ್ಯಪಾನ ಮಾರುವವರನ್ನ ಜನ ಹುಡುಕಿ ಹುಡುಕಿ ಹೋಗುತ್ತಾರೆ. ಅದೇ ಜೀವ ಪೋಷಣೆಯ ಹಾಲು ಮಾರುವವರು ಗಲ್ಲಿ ಗಲ್ಲಿಯಲ್ಲಿ ತೆರಳಿ ಮನೆಯ ಬಾಗಿಲನ್ನ ಹುಡುಕಿ ಅಲೆದಾಡುತ್ತಿರುತ್ತಾರೆ. ನೀರು ಹಾಕಿಲ್ಲ ತಾನೇ ಎಂದು ಹಾಲಿನವನಲ್ಲಿ ಪದೇ ಪದೇ ಪ್ರಶ್ನಿಸುತ್ತಾರೆ. ಮದ್ಯಪಾನದಲ್ಲಿ ಸ್ವತಃ ನೀರು ಬೆರೆಸಿ ಸೇವಿಸುತ್ತಾರೆ. ಮಂದಿರಗಳು, ದೇವಾಲಯಗಳು ಎಂಥ ವಿಚಿತ್ರ ಸ್ಥಳ ನೋಡಿ. ಬಡವ ಹೊರಗೆ ಬೇಡುತ್ತಿರುತ್ತಾನೆ, ಬಲ್ಲಿದವ ಒಳಗೆ ಬೇಡುತ್ತಿರುತ್ತಾನೆ. ವಿಚಿತ್ರ ಅಂದರೆ ಎರಡೂ ಕಡೆ ಪೀಸ್ ಬೇಡೋದಿಲ್ಲ, ಜನ ರುಪೀಸ್ ಬೇಡುತ್ತಾರೆ. ನಾವು ಅಳುವಾಗ ಒಬ್ಬರೇ ಅಳಬೇಕು, ನಗುವಾಗ ಗುಂಪಿನಲ್ಲಿ ನಗಬೇಕು. ಅದನ್ನ ಬಿಟ್ಟು ಗುಂಪಲ್ಲಿ ಅತ್ತರೆ ನಾಟಕ ಅನ್ನುತ್ತಾರೆ, ಒಬ್ಬರೇ ನಕ್ಕರೆ ಹುಚ್ಚ ಅನ್ನುತ್ತಾರೆ.
ನಮ್ಮ ಕಣ್ಣುಗಳು ಚೆನ್ನಾಗಿದ್ದರೆ ಇಡೀ ಜಗತ್ತು ಸುಂದರವಾಗಿ ಕಾಣುತ್ತದೆ. ಅದೇ ನಮ್ಮ ನಾಲಿಗೆ ಚೆನ್ನಾಗಿದ್ದರೆ ಇಡೀ ಜಗತ್ತಿಗೆ ನಾವೇ ಸುಂದರವಾಗಿ ಕಾಣಿಸುತ್ತೇವೆ. ಬದುಕಿನಲ್ಲಿ ದುಃಖ ತುಂಬಿದ ರಾತ್ರಿಯಂದು ನಿದ್ರಿಸಲು ಆಗೋದಿಲ್ಲ, ಇನ್ನು ಸುಖ ತುಂಬಿದ ರಾತ್ರಿ ನಿದ್ರಿಸಲು ಬಿಡೋದಿಲ್ಲ. ಸ್ನೇಹಿತರೆ, ಬದುಕು ಎಂತಹ ವಿಚಿತ್ರ ಅಲ್ವಾ? ಹೌದು, ಇದು ಐದನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.